ಮೂವರು ಒಂದಾಗಿ ಕುಳಿತು ನಿನ್ನೆ ರಾತ್ರಿ ಸುಖ ಭೋಜನವನ್ನುಂಡದ್ದು.
ಸಂತೋಷದ ವಿಷಯ. ಹೌದು,
ಗುರುಗಳಂತೂ ನನ್ನನ್ನು ಬಿಗಿದಪ್ಪಿ ನೆತ್ತಿಯನ್ನಾಗ್ರಾಣಿಸಿ ಮುಂಡಾಡಿ ಅದೆಷ್ಟು ಸಂತೋಷವನ್ನು ಪಟ್ಟರು.
ಹೌದಲ್ಲ?
ನನಗೊಂದು ಹೊಣೆಗಾರಿಕೆ ಇತ್ತು, ಅದನ್ನು ನಾನು ನಡೆಸಿದ ಕಾಲಕ್ಕೆ ಅವರು ಆಡಿದ್ದಾರೆ.
ಹ್ಮ್
ಮುಗಿಯಿತು ಅಂತ ಅವರು ಆಡಿದ್ರು. ಹಾಗ ಆಡಿದ್ದರಿಂದ ನಾನು ನಿನಗೊಂದು ಮಾತನ್ನು ಹೇಳುವುದಕ್ಕುಂಟು.
ಹ್ಮ್ ಏನದು ಕಚ?
ಹಾ
ಹೋಗಿ ನಾಗವೇಣಿಯೇ ಹೋಗಿ ಬಗಿನ ನಾಗವೇಣಿಯೇ ಆಗಮಿಸಿ ಸತ್ಯದಲ್ಲಿ
ಬರ್ತೇನೆ.
ದಯದೊಳಗೀಗ ಲಪ್ಪಣೆ ಪಾಲಿಸೆನೆ ಶಿರಬಾಗುತ್ತವಳು. ಆಗಮಿಪಿ ಸತ್ಯದಲ್ಲಿ ದಯದೊಳಗೀಗ ಲಪ್ಪಣೆ ಪಾಲಿಸೆನೆ ಶಿರಬಾಗುತ್ತವಳು. ಭೋಗಿ ಬಹೆನ ನಾಗವೇ.
ಓ ದೇವಯಾನೆ, ಯಥಾರ್ಥವಾಗಿ ನಿನ್ನ ಹೆಸರನ್ನು ಕೂಗುವುದೇ ನಾನು ಕಡಿಮೆ.
ಕಚ. ಆ
ನಿನ್ನ ಅಂಗಳ ಒಂದೊಂದು ಸೌಂದರ್ಯವನ್ನು ಕಂಡೇ ನಾನು ಆಡುತ್ತಿರುವವನು ಹೌದಲ್ಲ.
ಹ್ಮ್
ನೀನು ಬೆನ್ನು ಹಾಕಿ ನಿಂತಾಗ ನೀಲವಾಗಿ ಕಾಣುತ್ತಿರುವಂತಹ ನಿನ್ನ ಕೇಶ ರಾಶಿಯನ್ನು, ಕಾಲವರಗನಂತಿರುವಂತಹ ಜಡೆಯನ್ನು ಕಂಡಾಗ ನಾಗವೇಣಿ ಅನ್ನುವಂತೆ ಆಡಬೇಕೆಂಬ ಭಾವ ಸ್ಫುರಿಸಿದ್ದರಿಂದ ಆಡಿದ್ದು.
ಹ್ಮ್ ಆ ಸರಿ.
ಗುರುಗಳು ಹೇಳ್ತಾರೆ, ನಿನ್ನ ಗುರುಕುಲವಾಸ ಮುಗಿಯಿತು ಮಗು, ನಿನ್ನ ದೇವಲೋಕಕ್ಕೆ ನೀ ಹೋಗಬಹುದು. ಹಾಗೆಂದು ನನ್ನ ಮಗಳಲ್ಲಿ ಒಂದು ಮಾತನ್ನು ಹೇಳಿ ಹೋಗಬೇಕು ಅನ್ನುವಂತೆ ಅವರು ಆಡಿದ್ದನ್ನು ಬಳಿಕ ಇದ್ದದ್ದು.
ಹಾ ಆಹಾ
ಹೋಗಿ ಬಹೆನಾ ನಾಗವೇಣಿಯೇ, ಹೋಗಲೇಬೇಕಾದ ಕರ್ತವ್ಯದ ಹೊಣೆ ಚೋದನೆ ನನಗಿರುವ ಕಾರಣವಾಗಿ ಈ ಕಾಲಕ್ಕೆ ನನ್ನ ದೇವಭೂಮಿಗೆ ಹೋಗುವುದಕ್ಕಾಗಿ ನಾನು ಹೊರಟವನಿದ್ದೇನೆ.
ಸರಿ,
ಅಥವಾ ಹೇಳಬೇಕಾದ್ರೆ ನಿನ್ನ ಮುಖ ಸಣ್ಣದಾಯ್ತು. ಯಾಕೆ ಎನ್ನುವುದು ನನಗೆ ಅನುಭವವೇದ್ಯವಾದ್ದರಿಂದ ಆಡ್ತೇನೆ. ಅಗಲುವಿಕೆ ಬೇಕು, ಅಗಲಬೇಕಲ್ಲ ಎಂಬ ಭಾವ ಇದ್ದರೆ ಆಗಮಿಪೆ ಸತ್ಯದಲ್ಲಿ ಬೇಗ ಬರ್ತೇನೆ. ದಯಮಾಡಿ ನನಗೊಂದು ಹೋಗುವುದಕ್ಕಪ್ಪಣೆ ಕೊಡು.
ಹೊರಟು ನಿಂತೀಯ.
ಹೌದು.
ಓ ಪರಮಸಕನೇ,
ಓ
ಓ ಪರಮಸಕನೇ,
ಓ
ಗುರುಕುಲವಾದದಿ ವ್ರತದೊಳ್ಳಿರುವೆ ಪರಮಸಗನ ಕೇಳು ನೀನು ಗುರುಕುಲವಾಸದ ವ್ರತದೊಳಿರುವೆ
ಹೌದಯ್ಯ
ಬ್ರಹ್ಮಚರ್ಯವೆಂದ ಅರಿತು ಬೇಡಲಿಲ್ಲ ವಾಂಛ. ಬ್ರಹ್ಮಚರ್ಯವೆಂದ ಅರಿತು ಬೇಡಲಿಲ್ಲ ವಾಂಛ. ಪರಮಸಗನೇ ಕೇಳೋ ನೀನು.
ಕಚನಿ, ತಂದೆ ತಾಯಂದಿರು ನಮಗೆ ನೀಡದಂತಹ ಕೆಲವೊಂದು ವಿಚಾರಗಳ ಕುರಿತಾದಂತಹ ಜ್ಞಾನವನ್ನು ಗೆಳೆಯ ಗೆಳತಿಯರು ನಮಗೆ ನೀಡುವುದಕ್ಕೆ ಸಾಧ್ಯವಾಗುತ್ತದೆ.
ಓ ಹ್ಮ್ ಹ್ಮ್ ಹೌದು,
ಆ ಕಾರಣದಿಂದಾಗಿ ನಿನ್ನನ್ನು ಪರಮಸಖ ಎನ್ನುವ ಹಾಗೆ ಸಂಬೋಧಿಸುವುದಕ್ಕೆ ಮುಂದಾದ.
ಅದಕ್ಕಿಂತ ಹೆಚ್ಚಿನವ ಇನ್ನೊಬ್ಬ ಇಲ್ಲ.
ಹೌದಲ್ಲ?
ಪರಮ.
ಖಂಡಿತವಾಗಿ ನನ್ನ ಜೀವನದಲ್ಲಿ ನಾ ಸಂತೋಷದಿಂದಿರುವುದಕ್ಕೆ ಕಾರಣವೇ ನೀ ಬಂದ ಆ ದಿನದಿಂದ ಇಲ್ಲಿಯ ತನಕ ನಿನ್ನದಾದಂತಹ ಒಡನಾಡ ಒಡನಾಟಿ ಒಡನಾಟಿಯಾದಂತಹ ನಾನು ಅಂದಿನ ಇಂದಿನ ತನಕ ನಾನೆಷ್ಟು ಸಂತೋಷವನ್ನು ಅನುಭವಿಸಿದಳು ಎನ್ನುವುದು ಅನುಭವಿಸಿದವಳು ಎನ್ನುವುದನ್ನು ನೀನೇ ಕಣ್ಣಾರೆ ಕಂಡವಳ ಕಂಡವನಲ್ಲವೇ?
ಹ್ಮ್ ಹ್ಮ್ ಓಹೋ. ಹ್ಮ್ ಹ್ಮ್ ಹೌದು.
ಕಚನಿ, ವಿದ್ಯಾಭ್ಯಾಸವನ್ನು ಪೂರ್ಣಗೊಳಿಸಿ ಹೊರಟು ನಿಂತೆಯ.
ಓ ಹ್ಮ್
ಹೊರಟು ನಿಂತಹ ನಿನ್ನನ್ನು ಕಳುಹಿಸಿಕೊಡುವುದಕ್ಕೆ ನನ್ನಿಂದ ಸಾಧ್ಯವಾಗುತ್ತದೆಯೇ ಹೇಳು?
ಇಲ್ವೇ?
ನೀನೇನು ಹೇಳಬಲ್ಲೆ?
ಹಾ,
ಇಂದು ಹೋಗಿ ನಾಳೆ ಬರುತ್ತೇನೆ ಎನ್ನುವ ಹಾಗೆ.
ಹೌದಪ್ಪ.
ನಿಮ್ಮ ದೇವಲೋಕದ ನಾಳೆಗೂ ನಮ್ಮ ನಾಳೆಗೂ ಅಜಗಜಾಂತರ ವ್ಯತ್ಯಾಸವಿಲ್ಲವೇನು?
ಉಂಟು ಉಂಟು ಉಂಟು.
ಹೇಗಿರುವಾಗ ಇವತ್ತು ಹೋದಂತಹ ನೀನು ಇನ್ನು ಎಷ್ಟು ದಿವಸಗಳ ಬಳಿಕ, ಎಷ್ಟು ವರ್ಷಗಳ ಬಳಿಕ ಇಲ್ಲಿ ಬರುತ್ತೆ ಎನ್ನುವ ಹಾಗೆ ಹೇಳುವುದಕ್ಕೆ ಸಾಧ್ಯವಾಗುತ್ತದೆ ಹೇಳು? ನಿನ್ನ ಜೊತೆಗೆ ಕಳೆದಂತಹ ಈ ಐನೂರು ವರ್ಷಗಳು ನಿಮಿಷಗಳ ಹಾಗೆ ನನಗನಿಸುತ್ತಾ ಉಂಟು.
ಹ್ಮ್
ಅಂದು ನೀನು ಬಂದಂತಹ ಕಾಲಕ್ಕೆ ನಿನ್ನನ್ನು ನೋಡಿದಂತಹ ನೆನಪು ನನಗಿಂದು ಅಚ್ಚಳಿಯದೆ ಉಳಿದಿದೆ.
ಹ್ಮ್
ಆ ಕಾರಣದಿಂದಾಗಿ ಇಲ್ಲಿಯ ತನಕ ನಾನೇನೆಲ್ಲ ಕೇಳಿದ್ದೇನು ಅವೆಲ್ಲವನ್ನು ಬೇಕಾದ ಹಾಗೆ ಮಾಡಿಕೊಟ್ಟವ ನೀನಿದ್ದೀಯ, ಮಾಡಿದವನು ನೀನಿದ್ದೀಯ.
ಹ್ಮ್ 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 ಮರನೇರೆಂದಾಗ ಮರನೇರಿದ ಹಣ್ಣು ಕೊಯ್ದು ಕೊಟ್ಟಿದ್ದೇನೆ.
ಹೌದು,
ಏನು ಬೇಕು ಕೊಳಕ್ಕಿಳಿದು ತಾವರೆ ಹೂತ ಎಂದಾಗ ತಂದು ಕೊಟ್ಟಿದ್ದೇನೆ.
ಹೌದು ತಾನೆ? ಆದರೆ ಹೇಳದೆ ನಿನ್ನಿಂದ ಆಗಬೇಕಾದಂತಹ ಒಂದು ಕಾರ್ಯವನ್ನು ನನ್ನಲ್ಲಿ ಗೌಪ್ಯವಾಗಿರಿಸಿದವಳು ನಾನು.
ಹ್ಮ್ ಅದ್ಯಾಕೆ?
ಯಾಕೆ?
ಹ್ಮ್
ನೀನು ಬ್ರಹ್ಮಚರ್ಯ ವ್ರತವನ್ನು ಪಾಲಿಸುತ್ತಾ ಇಲ್ಲಿಯ ತನಕ ವಿದ್ಯಾಭ್ಯಾಸವನ್ನು ಕಲಿಯುತ್ತಿದ್ದವನಲ್ಲವೇ? ವಿದ್ಯೆಯನ್ನು ಕಲಿಯುವಂತಹ ಕಾಲಕ್ಕೆ ತೊಡಕಾಗ ಕೂಡದು ಎನ್ನುವ ಕಾರಣದಿಂದಾಗಿ ಆ ವಿಚಾರವನ್ನು ಹಾಗೆಯೇ ಉಳಿಸಿ ಇಲ್ಲಿಯ ತನಕ ನಾನು ಇದ್ದವಳು ನಿನಗೆ ಗೊತ್ತುಂಟಾ? ಈಗ ಹೋಗುತ್ತೇನಂತ ಹೇಳುವಾಗ ನನಗೆ ಬೇಸರವಾಗದೆ ಇರುತ್ತದ?
ಹೌದಾ? ಪ್ರಶ್ನೆ ನನ್ನಲ್ಲಿ ಬರ್ತದಲ್ಲ ಈಗ.
ಶರಣೆನು ಮುಗಿಬೇಳೆ ಮನದ ಗೋಪ್ಯಗಳೇನು
ಅದೆಂತದ್ದು ಗೌಪ್ಯ?
ಶರದೇನು ಮುಗಿಬೀಳಿ ಮನದಿ ಗೋಪ್ಯಗಳೇನು
ಏನು ಗೌ
ಗುರುದೂತೆಯೊಡ ಕಾರ್ಯವ ಶಿರಸ ವಹಿಸಿ ಎನ್ನಿಂದ ಪುರ ಕೈದೀಗ ತೆರಳುವೆ ಮಂದಿರಗೆ.
ಚೇರ್ ಕನ್ನೆ ಬನ್ನೆ ಅಂತ ಚೇರ್ ಇಜ್ಜಿ ಅಕಲೆಗ್ ಚೇರ್ ಕನ್ರೆ ಬನ್ನೆ ತಿರ್ತುಂಡು ಗಡಪದ.
ಶರದೇನು ಮುಗಿಬೀಳಿ ಮನದಿ ಗೋಪ್ಯಗಳೇನು ಬಿರುದೂತೆಯೊಡ ಕಾರ್ಯವ.
ಶರತ್ಕಾಲದ ಚಂದ್ರನ ಹಾಗೆ ಮುಖವನ್ನು ಹೊಂದಿದವಳು ನೀನು ಅನ್ನೋದು ನನ್ನ ಕಣ್ಣುಗಳಿಗೆ ಕಂಡ ಸತ್ಯ.
ಸರಿ, ಹಾ,
ಮೊದಲು ಹೇಗೋ ನಾನರಿಯೆ, ನನ್ನ ಬರೋಣದ ಈ ಐದು ನೂರು ವರ್ಷದಲ್ಲಿ ಅದು ಹಾಗೆಯೇ ಹಚ್ಚ ಹಸಿರಾಗಿ ತಾನು ಇದೆ, ಕಾಂತಿಯುಕ್ತವಾಗಿದೆ.
ಹೌದು ತಾನೆ?
ಏನೋ ಮನದಲ್ಲಿ ಗೌಪ್ಯ ಉಂಟು ಅಂತ ನೀನು ಹಾಡಿದೆ.
ನಿಜ.
ಗೌಪ್ಯ ಏನಪ್ಪ ಅದು? ಈಗ ನನ್ನಲ್ಲಿಯೂ ಹೇಳಲಾಗದ ಗೌಪ್ಯ ಅಂತ ಆದ್ರೆ ಸ್ನೇಹ ಸಖ ಎನ್ನುವುದಕ್ಕೆಲ್ಲ ಏನು ಅರ್ಥ ಬರ್ತದೆ? ಏನು ನನ್ನ ನಡೆಸಲಾರೆಂಬ ಭಾವವೇ? ಮುಚ್ಚಿಡಬೇಡ, ಮನ ತೆರೆದು ಹೇಳು.
ಹಾ ಹಾ,
ಎನ್ನಿಂದ ಅಪ್ಪುದನ್ನು ಮಾಡಿ ಪೂರೈಸಿ ಹೋಗುತ್ತೆ. ಅದೆಂತದ್ದು?
ಹೇಳಿಕೊಳ್ಳಬಹುದು ತಾನೆ?
ಕಾಮ ಸನ್ನಿ ಭಾಗ ವಿದ್ಯಾ ಕಾಮಿತದಿ ಬಂದಾರಭ್ಯ. ಕಾಮ ಸನ್ನಿ ಭಾಗ ವಿದ್ಯಾ
ಅಲ್ಲ, ಖಂಡಿತ
ಕಾಮಿತದಿ ಬಂದಾರಭ್ಯ ಪ್ರೇಮ ಮಾತಾಧಾಂಗನೆಂದೇ ನಾನ್ ಮನದಿ ನಂಬಿರ್ಪೆನು. ಪ್ರೇಮ ಬಾಧಾಂಗನೆಂದೇ ನಾ ಮನದಿ ನಂಬಿರ್ಪೆನು. ಕಾಮನ ಸನ್ನಿ ಭಾಗ ವಿದ್ಯಾ ಕಾಮಿತಾದಿ ಬಂದಾರಭ್ಯ ಪ್ರೇಮ ಬಾಧಾಂಗನೆಂದೇ ನಾ ಮನದಿ ನಂಬಿರ್ಪೆನು.
ಹಾಗಾದ್ರೆ ನನ್ನ ಮನದ ಭಾವನೆಯನ್ನು ಹೇಳಿಕೊಳ್ಳುವುದಕ್ಕೆ ಅವಕಾಶವಿದೆ ತಾನೆ?
ಹ್ಮ್ ಇದೆ.
ಓ ಕಾಮ ಸನ್ನಿಭಾಂಗಣೆ, ನೀನು ಹುಡುಕುವುದು ಯಾರನ್ನು?
ಯಾರನ್ನ ಹೇಳಿದೆ ಅಂತ ನೋಡಿದೆ.
ನಿನ್ನನ್ನೇ ಹೇಳಿದ್ದು.
ಹೌದು, ಮೊದಲ ಕ್ಷಣದ ತನಕ ಮುಖಕ್ಕೆ ಮುಖ ಕೊಟ್ಟು ಮಾತನಾಡುತ್ತಾ ಇರುವವಳಿಗೆ ಮುಖ ಕೊಡುವುದಿಲ್ಲ ನನ್ನ ನೋಡುತ್ತಿ, ಕಾಲ್ಬೆರಳು ಏನನ್ನು ಬರೆಯುತ್ತದೆ, ಮತ್ತೆ ತನ ಮುಖ ತಿರುಗಿಸ್ತಿ.
ಹೌದು, ಸಾಧ್ಯವಾಗುವುದಿಲ್ಲ. ಹಾ,
ಜೊತೆಯಲ್ಲಿ ಬರೆದಂತ ಪದ ಕಾಮಸನ್ನಿಭಾಂಗ.
ಹೌದು.
ಹಾಗೆ ಕಂಡೇನೆ.
ಹ್ಮ್ ನೀನು ಹೇಳಿದ ಹಾಗೆ ನಿನ್ನ ಮುಖವನ್ನು ನೋಡಿ ಮಾತಾಡುವುದಕ್ಕೆ ನನಗೆ ಈಗ ಸಾಧ್ಯವಾಗುವುದಿಲ್ಲ.
ಯಾಕದು? ಯಾಕೆ?
ಅದು ಹಾಗೆ, ಯಾವಾಗ ನೀನು ನಮ್ಮದಾದಂತಹ ಈ ಆಶ್ರಮವನ್ನು ಪ್ರವೇಶಿಸಿದೆಯೋ, ಯಾವಾಗ ನಿನ್ನ ಮುಖವನ್ನು ನಾನು ಕಂಡೆನು, ಅಂದೇ ನಾ ಮನಸೋತು ಹೋದೆ.
ಹ್ಮ್ ಹ್ಮ್ ಹ್ಮ್
ಈ ರಾಕ್ಷಸರೆಲ್ಲರೂ ತುಂಬಿ ತುಳುಕುವಂತಹ ನಮ್ಮದಾದಂತಹ ಈ ಆಶ್ರಮದ ಮಧ್ಯೆ ಇಂತಹ ರೂಪವನ್ನು ಕಂಡಾಗ ನಾ ಮನಸ್ಸೋತೆ. ಆ ಕಾರಣದಿಂದಾಗಿ ಅಂದಿನಿಂದ ಇಂದಿನ ತನಕ ನನ್ನ ಮನದ ಮೂಲೆಯಲ್ಲಿ ಹುಟ್ಟಿಕೊಂಡಂತಹ ಈ ಪ್ರೀತಿ ಎನ್ನುವಂತಹ ಭಾವನೆಯನ್ನು ನಿನ್ನಲ್ಲಿ ಹೇಳದೆ ಮೌನಿಯಾಗಿ ಉಳಿದೆ. ಯಾಕೆ ಬಲ್ಲೆಯ? ನೀನು ಬಂದದ್ದು ವಿದ್ಯೆಯನ್ನು ಕಲಿಯಬೇಕೆನ್ನುವಂತಹ ಉದ್ದೇಶದಿಂದ. ವಿದ್ಯೆ ಕಲಿಯುವಂತಹ ಕಾಲದಲ್ಲಿ ನನ್ನನ್ನು ಪ್ರೀತಿಸು, ಪ್ರೇಮಿಸು ಎನ್ನುವ ಹಾಗೆ ನಿನ್ನಲ್ಲಿ ಹೇಳುವುದಕ್ಕೆ ಮುಂದಾದೆ ಎಂದಾದರೆ ನಿನಗೆ ಕಲಿಯುವುದರ ಕುರಿತಾಗಿರುವಂತಹ ಆಸಕ್ತಿ ಎಲ್ಲಿ ದೂರವಾಗುತ್ತದೆ ಎನ್ನುವಂತಹ ಒಂದೇ ಒಂದು ಕಾರಣಕ್ಕೆ ಬೇಕಾಗಿ ಬಂದಂತಹ ಉದ್ದೇಶ ಪೂರ್ಣವಾಯಿತು ಎಂದಾದ ಬಳಿಕ ಇನ್ನೇಕೆ ಸಾವಕಾಶ? ನನ್ನ ಮನಸ್ಸಿನಲ್ಲಿರುವಂತಹ ಭಾವನೆಯನ್ನು ಎಳೆ ಎಳೆಯಾಗಿ ಬಿಡಿಸಿ ಹೇಳಿದ್ದೇನೆ. ನನ್ನನ್ನು ವರಿಸುವೆಯಾ ಕಚ?
ಹೇ
ಹರ ಹರ ದುರ್ಭಾಜಯ ನೊರೆಯುವೆ
ಹರಹರ
ಪ್ರಿಯ ಸಖಿಯೇ. ಗುರು ಸುದೆಯನ್ನ ಸಹೋದರಿ
ಗುರುಸುತೆಯನ್ನ ಸಹೋದರಿ.
ನಮಿಸುವೆ ಪರಮ ಸುಜ್ಞಾನಿ ನೀನು. ಗುರು ಸುದೆಯನ್ನ ಸಹೋದರಿ ನಮಿಸುವೆ ಪರಮ ಸುಜ್ಞಾನಿ ನೀನು. ಹರ ಹರ ನೀನಾತಕ್ಕಿಂತ ದುರ್ಭಾಷೆಯ ನೊರೆಯುವೆ ಪ್ರಿಯ ಸಖಿಯೇ. ಗುರುಸುತೆಯನ್ನ ಸಹೋದರಿ ನಮಿಸುವೆ ಪರಮ ಸುಜ್ಞಾನಿ ನೀನು. ಹರ ಹರ.
ಹರಹರ ಹರಹರ ಹರಹರ.
ನನಗೆ ಗೊತ್ತುಂಟು ನಿನಗೂ ಮನಸ್ಸಿದೆ ಎನ್ನುವ ಹಾಗೆ.
ಏನೋ ಸುಭಾಷಿತವನ್ನು ನೀನು ಹೇಳ್ತಿ ಎಂಬಿ ಭಾವದ ಎರಡು ಕಿವಿಗಳನ್ನು ತೆರೆದು ನಾನು ಕುಳಿತೆ ಅಂತ ಆದ್ರೆ ನೀನೇತಕ್ಕಿಂತ ದುರ್ಭಾಷೆಯ ನರುಹುವೆ.
ಆ
ಎರಡು ಕಣ್ಣುಗಳಿಗೆ ಕಾದ ಸೀಸವನ್ನೇ ಹೊಯ್ದಂತಹ ಅನುಭವ ನನಗಾಗ್ತದೆ. ಮನದಾಳದೊಳಗೆ ವಿಲವಿಲನೆ ಒದ್ದಾಡುವಂತಹ ಸ್ಥಿತಿ.
ಯಾಕೆ ಕಚ?
ಸರ್ವವೇದ ಪಾರಂಗತರಾದವರು ಗುರುಗಳು ಹೌದಾದರೂ ಅವರ ಮಗಳಾದಂತಹ ನೀನು ಅವಿದ್ಯಾವಂತಳಲ್ಲ.
ಹ್ಮ್ ಅಲ್ಲ,
ಗುರುಮನೆಯಲ್ಲೇ ಇದ್ದುಕೊಂಡು ಗುರು ಸಾಮೀಪ್ಯದಲ್ಲಿ ಪಿತೃ ಸಾಮೀಪ್ಯದಲ್ಲಿದ್ದುಕೊಂಡು ಲೋಕದ ಸಕಲ ಶಸ್ತ್ರ ಶಾಸ್ತ್ರಾದಿ ವಿಚಾರಗಳ ಚೆನ್ನಾದ ತಿಳುವಳಿಕೆಯನ್ನು ಹೊಂದಿದವಳು.
ಆ ನಿಜ.
ಅಂತಹ ಗುರುಪುತ್ರಿಯಾದಂತಹ ನಿನ್ನಿಂದ ಇಂತಹ ಮಾತೆ.
ಹ್ಮ್ ಏನಾಯಿತು?
ತಂದೆ ಇಲ್ಲದವನಿಗೆ ಗುರು ತಂದೆಯ ಸಮಾನ, ಪುತ್ರ ಸಮಾನನಾಗಿ ಕಾಣ್ತಾನೆ ಅಂತಾದ್ರೆ ಅವನು ಪಿತೃವೇ ಆಗ್ತಾನೆ.
ಹೌದು. ಹ್ಮ್
ಗುರುಪುತ್ರಿ ಅಂತ ನೀನು ನನ್ನ ಸಹೋದರಿಯಾಗ, ಪ್ರಿಯ ಸಖಿ ನೀನು, ಅಂತರಕ್ಕೆ ಕೊಪ್ಪಿದವಳು ಎನ್ನುವ ಭಾವದಿಂದ ಬೇರೆ ಏನೋ ಅರ್ಥವನ್ನು ಕಲ್ಪಿಸಿಕೊಳ್ಳಬೇಡ. ಈಗ ಈ ವಿಷಯವಾಗಿ ಒಂದು ಹೆಚ್ಚು ಮಾತನ್ನಾಡುವುದಕ್ಕೆ ನಾ ಮನ ಮಾಡುವುದಿಲ್ಲ. ನಮಿಸು ನಮಿಸುವೆ ನಮಿಸುವೆ ಭೋಗಗಳು
ಏನಿದು
ಮನದೇ ನಿನ್ನ ವರಿಸಿದ ವನಿತೆಯ ತೊರೆಯಲೀಗ
ಇದು?
ಆ ಮನದೇ ನಿನ್ನ ವರಿಸಿದಂಥ ವನಿತೆಯ ದೊರೆಯಲೀಗ
ಇದು ಸರಿ
ಘನಧರದ ಪಾತಿಥ್ಯಗಳನ್ನು ಸರಿಸಿ ನರಕಬಹುದು.
ನಿನಗೆ?
ಹೇಗೆ?
ಘನಧರದ ಪಾತಿಥ್ಯಗಳನ್ನು ಸರಿಸಿ ನರಕಬಹುದು. ಮನದಿ ನಿನ್ನ ವರಿಸಿದಂಥ ವನಿತೆಯಳ ದೊರೆಯಲೀಗ ಘನಧರದ ಪಾತಿಥ್ಯಗಳನ್ನು ಧರಿಸಿ ನರಕಬಹುದು.
ಕಚನೆ, ನಿನಗೆ ವಿದ್ಯಾಭ್ಯಾಸಕ್ಕೆ ತೊಡಕಾಗ ಕೂಡದು ಎನ್ನುವ ಕಾರಣದಿಂದಾಗಿ ಅಂದಿನಿಂದ ಇಂದಿನ ತನಕ ನನ್ನಲ್ಲೇ ಗೌಪ್ಯವಾಗಿರಿಸಿಕೊಂಡಂತಹ ಈ ನನ್ನ ಮನದ ಭಾವನೆಯನ್ನು ಹೇಳಿದರೆ ತಂಗಿ ಎನ್ನುವಂತಹ ಭಾವನೆಯನ್ನು ತೋರುತ್ತಾ ಇಲ್ಲಿಯ ತನಕ ನನ್ನೊಂದಿಗೆ ಇದ್ದದ್ದು ಎನ್ನುವ ಹಾಗೆ ಹೇಳುವುದಕ್ಕೆ ಮುಂದಾಗುತ್ತೀಯ?
ಓ ಹ್ಮ್ ಹ್ಮ್ ಹೌದು.
ಏನೋ ಇದು?
ಏನು?
ಅಂದೇ ನಿನ್ನನ್ನು ನನ್ನ ಮನಸ್ಸಿನಿಂದ ವರಿಸಿದವಳು ನಾನಾಗಿದ್ದೇನೆ.
ಹ್ಮ್
ಮನಸ್ಸು ಮನಸ್ಸು ಒಂದಾಗಿದೆ, ನಾವು ಮುಂದಕ್ಕೆ ಮದುವೆಯಾಗಬಹುದು ಎನ್ನುವಂತಹ ಆ ಆತ್ಮವಿಶ್ವಾಸ ನನಗೆ ನಿನ್ನ ಮೇಲಿತ್ತು. ನಿನಗೂ ನನ್ನ ಮೇಲೆ ನನಗಿರುವಂತಹ ಭಾವನೆ ಇದೆ ಎನ್ನುವ ಹಾಗೆ ನಾನು ಭಾವಿಸಿಕೊಂಡೆ.
ಓ ಹಾಗೆ.
ಇಲ್ಲಿಯ ತನಕ ನಿನ್ನೊಂದಿಗೆ ವ್ಯವಹರಿಸಿದವಳು ಹೌದು.
ಹ್ಮ್
ಗೆಳೆಯ ಗೆಳತಿಯರಾಗಿ ಎಷ್ಟು ಚಂದದಿಂದ ನಮ್ಮದಾದಂತಹ ದಿನಗಳನ್ನು ಕಳೆದವರಿದ್ದೇವೆ.
ಹ ಹ್ಮ್
ಆಟದಲ್ಲಾಗಲಿ, ಪಾಠದಲ್ಲಾಗಲಿ, ಕೂಟದಲ್ಲಾಗಲಿ, ಎಲ್ಲಾ ವಿಚಾರಗಳಲ್ಲಾಗಲಿ ನನ್ನನ್ನು ಬಿಟ್ಟು ನೀನಿಲ್ಲ, ನಿನ್ನನ್ನು ಬಿಟ್ಟು ಬಿಟ್ಟು ನಾನಿಲ್ಲ.
ಹ್ಮ್ ಹ್ಮ್ ಒಂದು ರೀತಿಯ ಭೇದ.
ಹೌದು ತಾನೆ?
ಹ
ಹೀಗಿರುವಾಗ ನಿನ್ನನ್ನೇ ನನ್ನ ಬಾಳ ಸಂಗಾತಿ ಎನ್ನುವ ಹಾಗೆ ನಾನು ಮನಸ್ಸಿನಲ್ಲೇ ವರಿಸಿದ ಬಳಿಕ ನಿನ್ನನ್ನು ಬಿಟ್ಟು ಇನ್ನೊಬ್ಬರನ್ನು ಮದುವೆಯಾಗುವುದಕ್ಕಾದ್ರೂ ಸಾಧ್ಯವಿದೆಯೇ ಹೇಳು?
ಹ್ಮ್
ಒಲಿದು ಬಂದಂತಹ ನಾರಿಯನ್ನು ಈ ರೀತಿಯಾಗಿ ಮದುವೆಯಾಗುವುದಿಲ್ಲ, ನೀನು ತಂಗಿ ಎನ್ನುವ ಹಾಗೆ ಹೇಳುವುದಕ್ಕೆ ಹೊರಟೆ ಎಂದಾದರೆ ನಿನಗೆ ಪಾತಕ ಬಂದಿತ್ತು, ದೋಷ ಪ್ರಾಪ್ತಿಯಾಗುತ್ತದೆ.
ಮದುವೆ ಆದ್ರೆ ಏನಾಗ್ತದೆ ಗೊತ್ತುಂಟು? ಅಥವಾ ಯಾಕೆ
ಏನಾಗುತ್ತದೆ?
ನೀನ್ಯಾರ ಹೃದಯದಿ ಜನಿಸತೆಯದರುಳು
ಅಲ್ಲಿಂದಲೇ ಬಂದೆ ನಾನು.
ನಾನೈಲಿ ಬಂದಿಹೆನು ಹಿನಾಮಗಳೇ ಭಗಿನಿ ಕೀರವಾಣಿಯೇ ಛಲವೇ ತಗಿ ನೀನ್ಯಾರ ಹೃದಯದಿ ಜನಿಸಿರ್ಪಿಯೋ ನರುಳು ನಾನೈಲಿ ಬಂದಿಹೆನು.
ಸುಭಾಷಿತವನ್ನೇ ಆಡುವುದು ಎನ್ನುವ ಕಾರಣಕ್ಕಾಗಿ, ಕ್ಷೀರಂತೆ ಮಾತನಾಡಬಲ್ಲವಳು ಎನ್ನುವುದಕ್ಕಾಗಿ ಹೆಣ್ಮಕ್ಕಳಿಗೆ ಆಲಂಕಾರಿಕವಾಗಿ ಕ್ಷೀರಭಾಷಿಣಿ ಅಂತ ಆಡುವುದು.
ಹ್ಮ್ ಹ್ಮ್ ಸರಿ, ಹಾ,
ನೀ ಸುಭಾಷಿತವುಳ್ಳವಳು. ಈ ಕಾಲಕ್ಕೆ ಅದಕ್ಕೆ ಹೊರತಾದಂತ ಒಂದು ಮಾತನ್ನಾಡುವಾಗ ಪ್ರೇಮವೆಂಬಂತಹ ಭಾವನೆಯ ಹೊಯಿಲಿನಲ್ಲಿ ನೀನು ಯಥಾರ್ಥವನ್ನು ಮರೆತ ಹಾಗೆ.
ನಾನು ತಪ್ಪಲಿಲ್ಲ.
ಸರಿಯಾಗಿ ಯೋಚನೆಯನ್ನು ಮಾಡು.
ಏನು?
ನೀನು ಯಾವನ ಬಸುರಿಂದ ಬಂದೆ, ಯಾವನ ಪ್ರೇಮದ ಪುತ್ರಿಯಾದೆ, ಅವನ ಬಸುರಿಂದಲೇ ನಾನು ಬಂದೆ ತಾನೆ.
ಹಾ ಹ್ಮ್ ಹೌದು.
ದುಷ್ಟರೆಲ್ಲ ಅವನನ್ನು ಸುಟ್ಟು ಭಸ್ಮೀಭೂತವನ್ನಾಗಿಸಿ ಸುರೆಯಲ್ಲಿ ಕಲಸಿ ನಿಮ್ಮಯ್ಯನಿಗೆ ಕೊಟ್ಟಾಗ ಅವನ ಉದರಸ್ಥವಾಗಿದ್ದು ಆ ಹೊಟ್ಟೆಯಿಂದಲೇ ನಾನು ಬಂದೆ ಎನ್ನುವಾಗ ಸಂಬಂಧ ಏನಾಗ್ತದೆ? ಏಕೋದರರಾಗುವ ಮೂಲಕವಾಗಿ ನಾನು ಸಹೋದರನಾಗ್ತೇನೆ, ನೀನು ಸಹೋದರಿಯಾಗ್ತೇನೆ.
ಇಲ್ಲ, ಹಾಗೆ ಹೇಳಬೇಡ ನೀನು.
ಸಹೋದರಿಯದ ಮಧ್ಯದಲ್ಲಿ ಇದು ನಡೆದೀತೆ ಸಲ್ಲದೆ ಬೇಡ, ಹಾಗೆ ಹೇಳಬೇಡ ನೀನು.
ಏನಿದು ಕಚ?
ಬಿಡ ಬಿಡನು ನಿನ್ನ ನಿನದೈ ಮನಮಾರ್ಗ ಮನದಿನ ನಡತೆಯಂಕನ ಕರುಣದಿಯೇ ಪರಿಣಯವ ನಳಿಸಿ ಕ್ರೀಡಿಸು ಮೋದದಿ.
ಏನಿದು ಕಚ? ನನ್ನ ಮನದ ಭಾವನೆ ಏನೆನ್ನುವುದನ್ನು ನಿನ್ನಲ್ಲಿ ಹೇಳಿದ ಬಳಿಕವು ಈ ರೀತಿಯಾದಂತಹ ವರ್ತನೆಯೇ, ನನ್ನ ಕುರಿತಾದಂತಹ ಅಸಡ್ಡೆ ಭಾವನೆಯೇ?
ಹ್ಮ್ ಹ್ಮ್
ನೀನು ನಮ್ಮದಾದಂತಹ ಆಶ್ರಮದಲ್ಲಿ ಇಲ್ಲದಂತಹ ಕಾಲದಲ್ಲಿ ನಾನೆಷ್ಟು ಮರುಗಿದ್ದೇನೆ ಎನ್ನುವುದನ್ನು ನೀನು ತಿಳಿದಿದ್ದೀಯ.
ಗೊತ್ತಿದೆ,
ಅಪ್ಪನಲ್ಲಿ ಎಷ್ಟು ಕಾಡಿದ್ದೇನೆ, ಎಷ್ಟು ಬೇಡಿದ್ದೇನೆ.
ಹಠ ಮಾಡಿದ್ದೆ ಅಂತ ಗೊತ್ತು.
ಕಚನಿಲ್ಲದೆ ನಿಮಗೂ ಉಣಬಡಿಸುವುದಿಲ್ಲ ಎನ್ನುವ ಹಾಗೆ ಹೇಳಿದಂತಹ ಕಾಲಕ್ಕೆ ನಿನ್ನನ್ನು ಕರೆಸಿಕೊಂಡವರು ಅವರು.
ಹ್ಮ್ ಹೌದು,
ಯಾಕೆ? ನನ್ನ ನನಗೆ ನಿನ್ನ ಮೇಲಿರುವಂತಹ ಪ್ರೀತಿ ಅಮೋಘವಾದದ್ದು.
ಇಲ್ಲವಾದ್ರೆ ನಾನು ಬದುಕುತ್ತಲೇ ಇರಲಿಲ್ಲ.
ಹೌದು ತಾನೇ? ಇಷ್ಟೆಲ್ಲ ತಿಳಿದಿದ್ದರೂ ಕೂಡ ನಾನು ಬೇಡ, ನಾನು ನನ್ನ ಮದುವೆಯಾಗುವುದಕ್ಕೆ ಸಾಧ್ಯವಿಲ್ಲ ಎನ್ನುವ ಹಾಗೆ ಹೇಳುವುದು ಸರಿ. ಹಾಗಾಗಿ ಒಲಿದು ಬಂದಂತಹ ಹೆಣ್ಣನ್ನು ತಿರಸ್ಕರಿಸ ಕೂಡದು, ನನ್ನನ್ನು ವರಿಸು, ನಿನ್ನನ್ನು ಬಿಡಲಾರೆ ಬಿಡಲಾರೆ.
ನಿನ್ನ ಅಪ್ಪನೇ ಶಾಸ್ತ್ರ ತಿಳಿದವನು.
ಸಖಿಯೇ ಸಕಲಾದಿ ನೀತಿಯ ಸಾರವಾದ ಖೇದ ಬೀಜಗೆಯನ್ನೋಳು ಖೇದ ಬೀಜಗೆಯನ್ನೋಳು ವರಿದ ಗಿರಿಜಾಧವನೆ ಬರೆಧನರುಳು ಓದಿ ತಿಳಿದಿಯ ಶಾಸ್ತ್ರವೋಯ್.
ವೇದ ಅಂದ್ರೆ ಬೆಳಕನ್ನು ಕೊಡುವುದು, ವಿಂದತೆ ಇತಿ ವೇದ.
ಹಾ.
ಯಾವುದು ಬೆಳಕನ್ನು ಕೊಡ್ತು ಅದನ್ನೆಲ್ಲ ಅರ್ಥ ಮಾಡಿಕೊಂಡವನು ನಿನ್ನಯ್ಯ.
ಹ್ಮ್.
ಅವನ ಮಗಳಾಗಿ ನೀನು ಸುಮ್ಮನೆ ತಿರುಗಾಡಿದ್ದಲ್ಲ, ಚೆನ್ನಾಗಿದೆಲ್ಲವನ್ನು ಅರ್ಥ ಮಾಡಿಕೊಂಡವಳು.
ಸರಿ.
ಯಥಾರ್ಥವಾಗಿ ನೋಡಿದಲ್ಲಿ ರಾಕ್ಷಸ ಶಿಷ್ಯಂದ್ರೆ ಯಾರೂ ಅಭ್ಯಾಸ ಮಾಡಿದ್ದಿಲ್ಲ.
ಹ್ಮ್.
ನಿನ್ನ ತಿಳುವಳಿಕೆಯನ್ನು ಅತ್ಯುತ್ತಮವಾದ್ದು, ಅತ್ಯಂತ ಹೆಚ್ಚಿನದ್ದೇ ಆಗಿದೆ. ಓದಿ ತಿಳಿದಿಹೆ ಶಾಸ್ತ್ರವ ನೀನು ಮಾತ್ರ ಅಲ್ಲ, ನಾನು ಓದಿ ತಿಳಿದಿದ್ದೇನೆ ಶಾಸ್ತ್ರ.
ಹಾ.
ನನ್ನಯ್ಯನೂ ತಿಳಿದಿದ್ದಾನೆ, ನಿನ್ನಯ್ಯನೂ ತಿಳಿದಿದ್ದಾನೆ.
ನಿಜ.
ಅಂತಹ ಶಾಸ್ತ್ರಕ್ಕೆ ತಲೆಬಾಗುವ ಮೂಲಕವಾಗಿ ನಾನು ನಡೆದಿದ್ದೇನೆ ಹೊರತು ಅದಕ್ಕಿಂತ ಹೊರತಾಗಿಲ್ಲ. ಹೆಚ್ಚಿನದ್ದಂತಹ ಶಾಸ್ತ್ರಾರ್ಥವನ್ನು ಕಲಿಯಬೇಕು ಎನ್ನುವ ಹಾಗೆ ಆಚಾರ್ಯ ಶುಕ್ರನ ಬಳಿಗೆ ಬಂದು ಬೇಕಾದಂತಹ ವಿದ್ಯೆಯನ್ನು ಅಭ್ಯಾಸ ಮಾಡು ಹೋಗುವ ಉದ್ದೇಶ ಹೊರತು ಅದಕ್ಕಾಗಿ ನಿಮ್ಮ ಅಯ್ಯಾಡಿದ್ದು ನನ್ನ ಮಗಳ ಪ್ರೇಮಕ್ಕೆ ಅವಳಿಗೆ ನೋವಾಗದಂತೆ ನಡೆ.
ಹಾ.
ಹೌದು, ಹಾಗಾದರೆ ನಾನು ಕಂಡ ಭಾವ ಏನು? ಶುಕ್ರನ ಮಗಳನ್ನು ಸರಿಯಾದಂತಹ ರೀತಿಯಲ್ಲಿ ಗಮನಿಸಿಕೊಂಡೆ ಅಂತಾದ್ರೆ ಬೇಕಾದ ವಿದ್ಯೆ ಸಿದ್ಧಿಸುತ್ತದೆ.
ಹಾ.
ಪಡೆದಿದ್ದೇನೆ ಸತ್ಯ, ಅಲ್ಲೆಲ್ಲೂ ನಾನು ವಂಚನೆಯನ್ನು ಖಂಡಿತವಾಗಿ ಮಾಡಿದ್ದೇ ಇಲ್ಲ.
ಹ್ಮ್.
ಯಾವ ಶಾಸ್ತ್ರದಲ್ಲಿ ನೋಡಿದರೆ ಕೂಡ ಸಹೋದರಿಯನ್ನು ಮದುವೆ ಆಗಬೇಕೆಂದು ಹೇಳಿಕೆಯೇ ಇಲ್ಲ.
ಹ್ಮ್.
ಮದುವೆ ಆದೆ ಅಂತಾರೆ ಪಾತಿಥ್ಯಗಳು ಬರುವುದು ನಿನಗಲ್ಲ, ಪಾತಕ ಬರುವುದು ನನಗೆ. ನಿನ್ನಯ್ಯನ ಶಿಷ್ಯನಾಗಿ ಪುತ್ರ ಸಮಾನಂತ ನಾನು ಒಂದು ಪಾತಕ ಕೆಲಸಿ ಅಂತಾರೆ ಉಭಯ ಗುರುಗಳಿಗೆ ದೋಷ ಅಂಟಿಕೊಳ್ಳುತ್ತದೆ.
ಹಾ.
ನಿನ್ನ ಒಂದು ದೈಹಿಕವಾದ ವಾಂಛೆ ಅದರ ಪೂರಣಕ್ಕಾಗಿ ಈಗ ನೀನು ಹೇಳುವುದು ಹಾಗಲ್ಲ, ನನ್ನನ್ನು ಒಳಗೂಡು ಕೂಡು ಬೇಗ.
ಹ್ಮ್. ಹೌದು. ನನ್ನನ್ನು ವರಿಸು. ಹಾ.
ಅಲ್ಲೆಲ್ಲ ಮುಂದುವರಿದು ತಿರುದು ಕಾಣುವುದು ಮನೋಭಾವಕ್ಕಿಂತ ಹೆಚ್ಚಿನ ದೇಹ ವಾಂಛೆ, ಪ್ರೇಮಕ್ಕಿಂತ ಹೆಚ್ಚಾಗಿ ಕಾಣುವುದು ಕಾಮದ ಕಾವು. ದಯವಿಟ್ಟು ಹೇಳು, ಇಂದ್ರಿಯವನ್ನು ಹಿಡಿದಲಿಸು. ಕಣ್ಣು, ಕಿವಿ, ಮೂಗು, ನಾಲಿಗೆ ಇದಕ್ಕೆಲ್ಲ ನಾವು ಆಹಾರವನ್ನು ಕೊಡುತ್ತಾ ಬಂದ್ರೆ ಮತ್ತೆ ಮತ್ತೆ ಬೇಕು ಅಂತ ಆಗ್ತದೆ. ಅದನ್ನು ಬಿಡು. ನೀನು ಹೇಳಿದಂತೆ ನಡೆಯುವುದಕ್ಕೆ ನನಗೆ ಸೌಕರ್ಯಕ್ಕೆ ಕೊರತೆ ಉಂಟು.
ಹಾ.
ನಾನು ನಿನ್ನ ಹಾಗೆ ಕಂಡದ್ದಿಲ್ಲ.
ಹ್ಮ್.
ನೀನು ಹೇಳುವುದು ಬಿಡು.
ಅಲ್ಲ, ನನ್ನಲ್ಲಿ ಏನು ಕೊರತೆ ಉಂಟು ಅಂತ ಬೇಕಲ್ಲ. ನನ್ನ ನನಗೆ ರೂಪ ಇಲ್ಲವೇ?
ನಿನ್ನಲ್ಲಿ ಕೊರತೆ ಇಲ್ಲದ್ದರಿಂದಲೇ ನಾನು ಮದುವೆ ಆಗುವುದಿಲ್ಲ.
ನನಗೆ ವಿದ್ಯೆ ಇಲ್ಲವೇ?
ಇದೆ, ಉಂಟು, ಉಂಟು, ಎಲ್ಲ ಉಂಟು.
ನನಗೆ ಯೌವನವಿಲ್ಲವೇ? ಸೌಂದರ್ಯವಿದೆ ತಾನೆ? ಎಲ್ಲವೂ ಇದ್ದ ಬಳಿಕ ಯಾಕೆ ನಿರಾಕರಿಸುತ್ತಿದ್ದೆ ಅನ್ನೋದು ಬೇಕು ತಾನೆ?
ನನ್ನ ಮನಸ್ಸು ಒಪ್ಪುವುದಿಲ್ವೇ?
ಕಚ, ನೀನು ನನ್ನ ಜೀವ, ನನ್ನ ಜೀವನ, ನನ್ನ ಬದುಕು, ನನ್ನ ಸರ್ವಸ್ವ ಎಲ್ಲವೂ ನೀನೇ ಎನ್ನುವ ಹಾಗೆ ತಿಳಿದು ಬದುಕಿದವಳು ನಾನು. ಇದು ಕೈ ಮುಗಿದು ಬೇಡಿಕೊಳ್ಳುತ್ತಾ ಇದ್ದೇನೆ ಕಚ, ನನ್ನನ್ನು ವರಿಸು ಕಚ, ನನ್ನನ್ನು ವರಿಸು.
ಆಚಾರ್ಯನು ಶುಕ್ರನ ಮಗಳಾಗಿ ಬ್ರಾಹ್ಮಣರ ಹುಡುಗಿಯಾದಂತಹ ನೀನು ಸರಿಯಾದಂತಹ ವ್ಯಾ ವ್ಯಾಪ್ತಿಯೊಳಗೆ ನಿಲ್ಲುತ್ತಾ ನಿನ್ನ ಇಂದ್ರಿಯಗಳನ್ನು ತಡೆ ಹಿಡಿಯಬಲ್ಲೆ, ಮನಸ್ಸಿನ ಭಾವನೆಗೊಂದು ಸರಿಯಾದಂತಹ ಕಡಿವಾಣವನ್ನು ತೊಡಗಿಸಿಡಬಲ್ಲೆ.
ಹಾ. ಹ್ಮ್. ಹಾ.
ಆದ್ರಿಂದ ಆಡುವುದು ಇದೆಲ್ಲವೂ ಕ್ಷಣಿಕ, ಅದನ್ನು ಬಿಡು. ಆದ್ದರಿಂದ ಕಾಲಿಗೆ ನಗುವುದು, ಕೈ ಮುಗಿಯುವುದು, ಇನ್ನೇನು ಭಾವಗಳನ್ನು ನೀನು ಕಾಣಿಸಿಕೊಂಡರೂ ಆ ಉದ್ದೇಶ ನನಗಿಲ್ಲ. ನನ್ನ ಅಂತರಂಗದಲ್ಲಿ ಲವಲೇಶವಾದರೂ ನಿನ್ನನ್ನು ಹಾಗೆ ಕಂಡದ್ದಿಲ್ಲ. ನೀನು ಬೇಡುವುದು ಬಿಡು ದೇವಯಾನಿ.
ನನ್ನ ಭಾವನೆಗೆ ವಿರುದ್ಧವಾಗಿ ಮಾತಾಡಬೇಡ ಕಚ.
ನಾನೇನು, ನನ್ನ ಸಿಟ್ಟೇನು, ನನ್ನ ಕೋಪ ಏನು ಎನ್ನುವುದನ್ನು ನೀನು ಕಣ್ಣಾರೆ ಕಂಡವನಿದ್ದೀಯ. ಇಲ್ಲಿಯ ತನಕ ನಿನ್ನಲ್ಲಿ ಪ್ರೀತಿಯಾಗಿ ವ್ಯವಹರಿಸಿಕೊಂಡು ಬಂದವಳು ನಾನು.
ಹ್ಮ್
ನನ್ನ ಸಿಟ್ಟು ಏನು ಎನ್ನುವುದನ್ನು ನನ್ನ ಅಪ್ಪನಲ್ಲಿ ನೀನು ಕಂಡಿದ್ದೀಯ.
ಹ್ಮ್
ಉಳಿದ ರಾಕ್ಷಸರಲ್ಲಿ ನಾನು ಮಾತಾಡುವಾಗ ನೀನು ನನ್ನ ಸಿಟ್ಟನ್ನು ಕಂಡಿದ್ದೀಯ.
ಹ್ಮ್
ಆದ್ರೆ ನಿನ್ನಲ್ಲಿ ಇಲ್ಲಿಯ ತನಕ ಮುನಿಸು ಮಾಡಿದವಳೇ ನಾನು ಇಲ್ಲ ತಾನೆ?
ಅಲ್ವೇ ಎಲ್ಲಿ
ಹಾಗಾಗಿ ಇದು ಕಾಲಿಡಿದು ಬೇಡಿಕೊಳ್ಳುತ್ತಾ ಇದ್ದೇನೆ, ನನ್ನನ್ನು ವರಿಸು ಕಚ.
ನಿನ್ನಲ್ಲಿ ಕೈ ಮುಗಿದು ಸಂಪ್ರಾರ್ಥನೆ ನನ್ನದು. ಮದುವೆಯಾಗುವಂತ ಒಂದು ಆಡು ಬೇಡ.
ಹಾ
ನೀನು ಯಾವ ತೆರನಾಗಿ ಹೇಳಿದ್ರೆ ನೀನು ಹೇಳುವುದು ಬಿಡು.
ಹ್ಮ್
ಶಶಿಧರನೇ ಬಂದು ಹೇಳಿದರು ಮದುವೆ ಅದಕ್ಕೆ ಆಗುವುದಿಲ್ಲ.
ಹಾ ಮದುವೆ ಆಗುದಿಲ್ವಾ? ನನ್ನ ಮನದ ಭಾವ ನಿನಗೆ ಅರ್ಥವಾಗುವುದಿಲ್ವಾ?
ಹ್ಮ್
ಸಂಜೀವನಿಯೋ ನಿನಗಿದು ದುರುಳ ಫಲಿಸದೆ ಹೋಗಲಿ, ನಿನಗಿದು ಫಲಿಸದೆ ಹೋಗಲಿ.
ನನ್ನ ಆತ್ಮೀಯ ಸಖ, ನನ್ನ ಪ್ರೀತಿಯ ಹುಡುಗ ಎನ್ನುವ ಹಾಗೆ ಭಾವಿಸಿಕೊಂಡು ಇಲ್ಲಿಯ ತನಕ ಅಂಗಲಾಚಿಕೊಂಡು ಬೇಡಿದೆ.
ಹ್ಮ್
ಆದರೆ ಏನು ದೌರ್ಬಲ್ಯ ಎನ್ನುವ ಹಾಗೆ ಭಾವಿಸಿಕೊಂಡು ಏನು ನಾನಿಷ್ಟು ಬೇಡಿಕೊಂಡರೂ ಕೂಡ ನಿನಗೆ ನನ್ನ ಮೇಲೆ ಕರುಣೆ ಎನ್ನುವುದೇ ಬಾರದೇ ಹೋಯಿತು.
ಹ್ಮ್ ಹ್ಮ್
ನಿನಗೆ ನಾನು ಬೇಡ, ನನ್ನ ಅಗತ್ಯ ಇಲ್ಲ ನಿನಗೆ. ಇಲ್ಲಿಯ ತನಕ ವಿದ್ಯಾಭ್ಯಾಸ ಕಲಿಯುವುದಕ್ಕೆ ಬೇಕಾಗಿ ನನ್ನನ್ನು ಬಳಸಿಕೊಂಡೆ ಎನ್ನುವ ಹಾಗೆ ನಾನು ಭಾವಿಸುತ್ತೇನೆ.
ಹ್ಮ್
ನಿನಗೆ ನಾನು ಬೇಡ, ನನ್ನ ಅಪ್ಪ ಕಲಿಸಿದಂತಹ ವಿದ್ಯೆ ಬೇಕಾ? ಅಪ್ಪ ಕಲಿಸಿದ ವಿದ್ಯೆಗಾಗಿ ಬಂದಂತಹ ನೀನು ಹೌದಾ?
ಅದಕ್ಕಾಗಿಯೇ ಬಂದೆ.
ಹಾಗಾದರೆ ನನ್ನನ್ನು ತಿರಸ್ಕರಿಸಿದಂತಹ ನಿನಗೆ ಏ ದುಷ್ಟನೇ, ನೀನು ಕಲಿತಂತಹ ವಿದ್ಯೆ ಫಲಿಸದೇ ಹೋಗಲಿ, ಫಲಿಸದೇ ಹೋಗಲಿ, ಫಲಿಸದೇ ಹೋಗಲಿ.
ಹ ಏನು ಹೇಳಿದೆ?
ಎಷ್ಟು ಬೇಡರು ಎಷ್ಟು ಬೇಡರು ನೀತಿಯ ನಲಿಯಾದೆ ದುಷ್ಟ ಫಲವಿಲ್ಲದೆ ಕ್ಷತ್ರಿಯ ಪಟ್ಟದರಸನ ಒಂದಿದು.
ಶಾಸ್ತ್ರೋಕ್ತವಾದ ನಿಯಮ ಅದು ಜೀವನ ಪದ್ಧತಿಯಾಗಬೇಕು ಎನ್ನುವುದಕ್ಕಾಗಿ ಯಾವುದು ನೀತಿಯೋ ಅದು ಬದುಕಿನ ರೀತಿಯಾಗಲಿ ಎನ್ನುವ ಹಾಗೆ ಪರಮ ತಾಳ್ಮೆಯಿಂದ ನಿನಗೆ ಬೋಧಿಸಿದರೂ ಕೇಳದೆ ನಿನ್ನಯ್ಯನಿಂದ ಸಂಗ್ರಹೀತವಾದಂತಹ ವಿದ್ಯೆ ನನಗೆ ದಕ್ಕದಿರಲಿ ಅಂತ ನೀನಾಡಿದ್ದು.
ಹ್ಮ್ ಆ ಹ್ಮ್
ಕಲಿಸದೇ ಹೋಗಲಿ ಹೋಗಲಿ.
ಹೋಗಲಿ, ನನಗೆ ದಕ್ಕದೇ ಇದ್ದರೂ ಕೂಡ ನಾನು ಯಾರಿಗಾದರೂ ಹೇಳಿದೆ ಅವರಿಗೆ ದಕ್ಕುತ್ತದೆ ಎಂಬ ಸತ್ಯವನ್ನು ಅರ್ಥ ಮಾಡಿಕೋ.
ಹ್ಮ್ ಹ್ಮ್
ಯಾವ ಕಾಲಕ್ಕೆ ಬ್ರಾಹ್ಮಣನ ನೆಲೆಯನ್ನು ಬಿಟ್ಟು ಕ್ಷಾತ್ರದ ನೆಲೆಯಲ್ಲಿ ನಿಂತು ನೀನು ನಡೆದೆಯೋ,
ನಿನಗೆ ಸಿಗುವಾಗಾಯ್ತು. ಆ
ಹ್ಮ್
ಒಬ್ಬ ಬ್ರಾಹ್ಮಣ ನಿನ್ನನ್ನು ಮದುವೆಯಾಗದೆ ಹೋಗಲಿ, ನೀನು ಕ್ಷತ್ರಿಯನಿಗೆ ಹೆಂಡತಿಯ
ಓಹೋ,
ನೀನಾಗುದಿಲ್ಲಲ್ಲ, ನಾ ಮುದುಕನನ್ನಾದ್ರೆ ಪಂಚಮನನ್ನಾಗ್ತೇನೆ, ನಿನಗಾಗುದಿಲ್ಲಲ್ಲ.
ಇಲ್ಲ.
ಹಾಗ.
ಹೋಗೆ ಲಯ ತಪ್ಪಿದ ಬದುಕು. ಅಸುರ ಮಧ್ಯದಲ್ಲಿ ಅಪ್ಪನ ಮಗಳಾಗಿ ಬೆಳೆದವಳು ಅತಿಯಾದಂತಹ ಸಲುಗೆಯ ಪ್ರಭಾವದಿಂದಲಾಗಿ ಮೀರಿ ನಡೆದಳು. ಶಾಪ ಕೊಟ್ಟುದಾಯಿತಲ್ಲ, ಸರಿಯಾಗಿ ಗೊತ್ತಿದೆ. ಶಾಪವಾಕ್ಯವನ್ನೇ ಕರ್ಮದ ಕೌಶಲ್ಯದ ಅನುಕೂಲವಾಗಿಸೋಣ. ನಿನಗೆ ದಕ್ಕದಿರಲಿ ಅವಳಾಡಿದ್ದು. ನಾನು ಬೋಧಿಸುವವರೇ ಸಿಗ್ತೇನೆ ಅಂತಾದ್ರೆ ಇದನ್ನು ಕೊಡಬೇಕಾದ್ರು ನಮ್ಮ ಅಯ್ಯನಿಗೆ. ಮೇಲೆ ಹೋಗ್ತೇನೆ.